ನಮ್ಮ ನೆಚ್ಚಿನ ನಾಯಕರು, ಕರ್ನಾಟಕ ಸರ್ಕಾರದ ಮಾಜಿ ಸಹಕಾರ ಸಚಿವರು, ತುಮಕೂರು ಜಿಲ್ಲೆಯ ಡಿಸಿಸಿ ಬ್ಯಾಂಕ್ನ ಅಧ್ಯಕ್ಷರು ಆದಂತಹ ರಾಮಲಿಂಗಾಪುರಕ್ಕೆ ನಾನು ಕೊಡ್ತೀನಿ, ಒಂದು ಸಂಘ ಮಾಡ್ರಿ ಅಂತ ಹೇಳಿ ಒಂದು ನನಗೆ ಉತ್ಸಾಹ ಕೊಟ್ಟರು. ಅವರ ಒಂದು ಉತ್ಸಾಹದ ಮೇಲೆ ನಾವು ಬಂದು ಇಲ್ಲಿ ಒಂದು ಸಂಘ ಪ್ರಾರಂಭ ಮಾಡಿದಾಗ ಅನೇಕ ಎಡರು ತೊಡರುಗಳು ಬಂದು ನಾವು ಸಂಘ ಪ್ರಾರಂಭ ಮಾಡಿ 6 ತಿಂಗಳಾದ್ರೂ ಸಂಘ ಒಂದು ರಿಜಿಸ್ಟರ್ ಮಾಡ್ಸಕ್ಕಾಗಲಿಲ್ಲ. ಯಾಕಪ್ಪ ಅಂದ್ರೆ ಹಿಂಗೆ ಸಣ್ಣ ಪುಟ್ಟ ಅಂತ ಪ್ರಾಬ್ಲಮ್ ಬಂದು ಸಂಘ ಬಹಳ ಸಂತೋಷ. ಈಗ ಸಮಯ ಆದ್ರಿಂದ ನಾನು ಹೆಚ್ಚಿಗೆ ಮಾತಾಡಕ್ ಹೋಗಲ್ಲ. ಇಲ್ಲಿ ಈ ಒಂದು ಮಾತಾಡಕ್ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ.
ಜನ ಇಲ್ಲಿನ ಹೊಸ ರೈತರುಗಳಿಗೆ ಸಾಲ ವಿತರಣೆ ಮಾಡ್ತಕ್ಕಂಥ ಒಂದು ಸುದಿನ ಅಂತೇಳಿ ನಾನು ಭಾವಿಸಿದ್ದೇನೆ. ಇಂತಹ ಒಂದು ಕಾರ್ಯಕ್ರಮದ ವೇದಿಕೆಯನ್ನ ಅಲಂಕರಿಸಿರ್ತಕ್ಕಂಥ ಹಿರಿಯರು, ಮಾಜಿ ಶಾಸಕರು ಆಗಿರ್ತಕ್ಕಂಥ ಸನ್ಮಾನ್ಯ ಸಾಲಿಗೆಯವರೇ, ಜಿಲ್ಲಾ ಪಂಚಾಯಿತಿಯ ಮಾಜಿ ಸದಸ್ಯರಾದಂತಹ ಸನ್ಮಾನ್ಯ ರಾಮಚಂದ್ರಪ್ಪನವರೇ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿರ್ತಕ್ಕಂಥ ಸನ್ಮಾನ್ಯ ತಾಲೂಕ್ ಪಂಚಾಯತಿ ಅಧ್ಯಕ್ಷರು ಮತ್ತು ರಾಮಲಿಂಗಾಪುರ PSCS ಅಧ್ಯಕ್ಷರು ಆಗಿರ್ತಕ್ಕಂಥ ಸನ್ಮಾನ್ಯ ಮುಕುಂದಪ್ಪನವರೇ, ಇವರು ಮೀಡಿಯಾದಲ್ಲಿ ಬೆಳಿಗ್ಗೆನೆ ಬರೆಯೋರು, ದೇವೇಗೌಡರು ಬಂದು ಈ ರೀತಿಯ ಭಾವನಾತ್ಮಕವಾದ ಭಾಷಣ ಮಾಡಿ ಹೊರಟೋದ್ರು, 5,000 ಓಟು ಹಿನ್ನಡೆ ಆಗೋದು ರಾಜಣ್ಣನಿಗೆ. ಅದು 2 ಸರಿ ಬಂದ್ಬಿಡ್ತಾರ ಊರಿಗೆ, ಎಲ್ಲಿಗೆ ದೊಡ್ಡೇರಿ ಹೋಗ್ಲಿಕ್ಕೆ. ಆದ್ರೂ 5,500 ಓಟು ನನಗೆ ಲೀಡ್. ನನಗೆ 5,500 ಓಟ್ ಲೀಡ್ ಬರ್ಬೇಕಾದ್ರೆ ಕುಚ್ಚುಟಿಗರು ಓಟ್ ಹಾಕ್ತಿದ್ರೆ ಬರ್ತೈತೆ ಹೇಳಪ್ಪ ನೋಡ.
ಈಗ ದೇವೇಗೌಡರು ಬಂದು ಭಾಷಣ ಮಾಡಿದ್ರೆ ಯಾಕೆ ಕೇಳಿಲ್ಲ? ಮತ್ತೆ ನಾವು ಜನರ ಮನಸ್ಸಲ್ಲಿ ಇರ್ಬೇಕಷ್ಟೆ. ಜನರ ಮನಸ್ಸಲ್ಲಿ ಇದ್ದಾಗ ದುಡ್ಡಿನ ಆಸೆ, ಅಮಿಷ, ಜಾತಿ, ವಿಷಬೀಜ ಯಾವುದು ನಡೆಯಲ್ಲ. ಅದನ್ನು ನಾನೇ ಉದಾಹರಣೆ. ಸಾಲಕ್ಕೆ ನಿಮ್ಗೆ ಬಹಳ ಜನಕ್ಕೆ ಗೊತ್ತಿದೆ ಅಂತ ಅನ್ಕೊಂತೀನಿ. ಹೊರಗಡೆ ಎಲ್ಲ, ಜಿಲ್ಲೆ ಬಿಟ್ಟು ಹೊರಗಡೆ ಎಲ್ಲ ಇವ್ನು ರಾಜಣ್ಣ ಯಾರ ಕಡೆ ಕೆಂಪು ಗೌನೆ ಇವನು ನಮ್ಮವನಿರ್ಬೇಕು ಅಂತ ಲಿಂಗಾಯತರು ಅನ್ಕೊಂತಾರೆ. ಇನ್ಯಾರು ಒಂದೆರಡು ಜನ ಇಲ್ಲ ಕಣ, ಇವ್ನು ನೋಡು ಮಾತಾಡೋದು ಬಹಳ ಖಡಕ್ ಇರ್ತಾನೆ, ಇವ್ನು ನೋಡಿದ್ರು ನಮ್ಮವನಿರ್ಬೇಕು ಕಣ ಅಂತ ಒಕ್ಕಲಿಗರು ಅನ್ಕೊಂತಾರೆ. ನಾ ಎರಡೂ ಅಲ್ಲ, ನಾನು ನಾಯಕರ ಜಾತಿಯಲ್ಲಿ ಸೇರಿದ್ರು. ನಾವೇನು ಹುಟ್ಟೋವಾಗ ಇಲ್ಲೇ ಅರ್ಜಿ ಹಾಕೊಂಡು ಈ ಜಾತಿಲೇ ಹುಟ್ಟಬೇಕು, ಇಂಥವ್ರ ಮನೇಲೇ ಹುಟ್ಟಬೇಕು ಅಂತ. ನಾನು ಹುಟ್ಟಿದ್ದಲ್ಲಿ ಮಾಗಡಿ ತಾಲೂಕು ಕುದೂರ್ ಪಕ್ಕ ಒಂದು ಪರ್ವತನಹಳ್ಳಿಲಿ ಹುಟ್ಟೋನು ನಾನು. ಕಡೆಗೆ ಆ ಕ್ಷೇತ್ರ ಈ ಕ್ಷೇತ್ರ ಕೇಳ್ಕೊಂಡು ನಾನು ಮಧುಗಿರಿಗೆ ಹೋಗಿ ಚುನಾವಣೆಯಲ್ಲಿ ನಿಂತಂತವನು. ಒಬ್ಬ ST, ಒಬ್ಬ ರಿಸರ್ವ್ ಕ್ಯಾಂಡಿಡೇಟ್ ಒಂದು ಜನರಲ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಜನ ಅವನ್ನ ಗೆಲ್ಲಿಸ್ತಾರೆ ಅಂತ ಅಂದ್ರೆ ನಮ್ಮ ನಡವಳಿಕೆ ಮೇಲೆ ಗೆಲ್ಲಿಸ್ತಾರೆ ಹೊರತು ನಮ್ಮ ನಡವಳಿಕೆ ಸರಿ ಇಲ್ಲದೆ ನಮ್ಮನ್ನು ಯಾರು ಗೆಲ್ಲಿಸ್ತಾರೆ. ಈಗ ನಾನು ಮೊನ್ನೆ ಗೆದ್ದಿದ್ದು ಲೀಡು 35,500 ಓಟ್ ಲೀಡು. ನಮ್ಮ ತಾಲೂಕಲ್ಲೇ ಯಾರೇ ಗೆದ್ದ ಅಭ್ಯರ್ಥಿ ಅಷ್ಟು ಲೀಡ್ ತಗೊಳಕ್ಕಾಗಲ್ಲ, ಹೌದಲ್ವ? ಈಗ ಮೊನ್ನೆ ಎಲ್ಲ ನೀವು ಪ್ರತಿಭಟನೆ ಮಾಡಿದ್ರಿ, ಪ್ರತಿಭಟನೆ ಎಲ್ಲ ಒತ್ತಾಯ, ಅದು ಕಾಂಗ್ರೆಸ್ ಹೈಕಮಾಂಡ್ಗೆ ಒತ್ತಾಯ ಮಾಡುವಂಥದ್ದು. ಪಾಪ ಎಲ್ಲ ಸ್ನೇಹಿತರುಗಳು ಹಕ್ಕೊತ್ತಾಯ ಮಾಡಿದ್ರಿ. ಹಕ್ಕೊತ್ತಾಯದ್ದು ಮಾಡುವಂಥ ಕಾಲದಲ್ಲಿ ಬಹಳ ಕಡಿಮೆ ಅವಧಿನಲ್ಲಿ ನಿಮ್ಮ ಹೋಬಳಿಯಿಂದಲೇ ಸುಮಾರು 4,000 ಜನಕ್ಕೂ ಹೆಚ್ಚು ಜನ ವಾಲಂಟಿಯರ್ ಬಂದು ಭಾಗವಹಿಸಿದ್ದೀರಿ, ಸ್ವಇಚ್ಛೆಯಿಂದ ಬಂದಿರ್ತಕ್ಕಂಥದ್ದು. ಈಗೆಲ್ಲ ಬಸ್ ತಂದು ನಿಲ್ಲಿಸಿ ಎಲ್ಲ ವ್ಯವಸ್ಥೆ ಇದೆ ಅಂತ ಅಂದ್ರೆ ಹತ್ತೋದು ಕಷ್ಟ. ಅಂಥದ್ದು ಯಾವುದೇ ಒಬ್ಬರಿಗೂ ವ್ಯವಸ್ಥೆ ಇಲ್ದೇನೆ ಅವರೇ ಸ್ವಯಂ ಇಚ್ಛೆಯಿಂದ ಬಂದು ಭಾಗವಹಿಸ್ತೀರಿ ಅಂತ ಅಂದ್ರೆ ಅದಕ್ಕಿಂತ ನಮಗೆ ಸಂಪಾದನೆ ಯಾವ ಏನ್ ಬೇಕು, ಹೆಚ್ಚು ಹೆಚ್ಚು ಸಂಪಾದನೆ ಬೇಕು, ಅಷ್ಟೇ ಸಾಕು. ಆ ರೀತಿಯಲ್ಲಿ ನಾವು ನಮ್ಮ ರಾಜಕೀಯದಲ್ಲಿರ್ಬೋದು ಮತ್ತೆ ವ್ಯವಹಾರಿಕವಾಗಿರ್ಬೋದು, ನಮ್ಮ ನಡವಳಿಕೆ ಎಲ್ಲದರಲ್ಲೂ ಕೂಡ ಜನಪರವಾಗಿ ಇರ್ತಕ್ಕಂಥದ್ದು. ನಾನು ಬಹಳ ಸಭೆಗಳಲ್ಲಿ ಹೇಳಿದ್ದೀನಿ, ಇದುವರೆಗೆ ನನ್ನ ಜೀವಮಾನದಲ್ಲಿ ನನ್ನ ಸ್ವಾರ್ಥಕ್ಕೆ ಒಂದೇ ಒಂದು ಸುಳ್ಳು ಹೇಳಿಲ್ಲ. ನಾನು ಒಂದೇ ಒಂದು ಸುಳ್ಳು ನನ್ನ ಸ್ವಾರ್ಥಕ್ಕೆ ಹೇಳಿಲ್ಲ. ಬೇರೆಯವ್ರಿಗೋಸ್ಕರ ಬೇಕಾದ್ರೆ ಸುಳ್ಳು ಹೇಳಿದ್ದೀನಿ. ಈಗ.